ಎಲ್ಲರಿಗೆ ನೋಡ್ರಿ, ನಮ್ಮ ಪಪ್ಪಾಯ ಹೊಲ ನೋಡ್ರಿ, ಪಪ್ಪಾಯ ಹೊಲ ನೋಡ್ರಿ. ಈಗ ಪಪ್ಪಾಯ ಹೂವು ಬೀಳತ್ತವ ನೋಡ್ರಿ. ಪಪ್ಪಾಯ ಯಾರು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ಭೀ ನೋಡ್ರಿ, ಪಪ್ಪಾಯ ಹೂವು ಹೂವು ಮೆತ್ತಲತ್ತಾವ ನೋಡ್ರಿ. ಪಪ್ಪಾಯ ಗಿಡ ನೋಡ್ರಿ, ಸಣ್ಣ ಹೈಟ್ ಆಗ್ಯಾವ ನೋಡ್ರಿ ಪಪ್ಪಾಯ ಗಿಡ. ನಾಡ್ದೆ ಮನೆಗೆ ನಡೆದೆ, ಮನೆಗೆ ಹೋಗಿ ಊಟ ಮಾಡಿ ಕೇಸ್ ಮತ್ತೆ ವಿಡಿಯೋ ಮಾಡ ಬರ್ತೇನೆ. ನಾನು ನಿಮ್ಮ ರೈತನ ಮಗ. ಮನೆಗೆ ನಮ್ಮ ಅಂಬಾಸಡ್ರ್ ತೊಗೊಂಡು ನಡ್ದೋಡ್ರ ತೊಗೊಂಡು ನಮ್ಮ ಗಾಡಿ ನೋಡ್ರಿ. ಮಂದಿ ನೋಡ್ರಿ, ಮೆಂಕಿದ್ದೇನೆ ಅನ್ಕ ಹಂದಿ ಬರ್ಬಿಡ ಸೇರಿ ಕಟ್ಟಿದ ನೋಡ್ರಿ. ಸಾಕು ಮಾಡಿ ಹಂದಿಗಳ್ರಿ. ಮೆಕ್ಕೆತೆನೆ ಒಂದು ಹೊಲ್ಕದ ನಮ್ಮ ಮೊನ್ನೆ ಹಚ್ಚಿ ನೋಡ್ರಿ ಮೆಕ್ಕೆತೆನೆ. ಎಷ್ಟು ಮೆಕ್ಕೆತೆನೆ ಅದ ಹೇಳ್ರಿ ನೋಡ್ರಿ ಎಲ್ಲರು. ಇದು ಹಚ್ಚಿ 4 ದಿನ ಆಯ್ತು, ಇದು ಹಚ್ಚಿ 8 ದಿನ ಆಯ್ತು. ಅದಕ್ಕೆ ಅದಕ್ಕೆ ಫರಕ್ ಇಟ್ಟದ ನೋಡ್ರಿ. ಮಾವಿನ ಗಿಡಕ್ಕೆ ಹೋಗೋಣ ನೋಡ್ರಿ, ಮಾವಿನಕಾಯಿ ಹುಲ್ಲಿ ನೋಡ್ರಿ. ಮತ್ತೆ ನೋಡ್ರಿ ಮಾವಿನಕಾಯಿ. ಮಾವಿನಕಾಯಿ ಪಾಡ ಒಂದು ಬಿದ್ದಿಲ್ಲ. ಇಲ್ಲಿ ಬಿದ್ದಿಲ್ಲ ನೋಡ್ರಿ ಪಾಡ, ಇಲ್ಲಿ ಬಿದ್ದಿಲ್ಲ, ಅಲ್ಲಿ ಬಿದ್ದಿಲ್ಲ ನೋಡ್ರಿ. ಕಬ್ಬಿ ಹೊಲಕ್ಕೆ ಬಂದೆ ನೋಡ್ರಿ. ಅಲ್ಲಿ ಮೆಕ್ಕೆತೆನೆ ಹೊಲಕ್ಕೆ ನಿನ್ನ ಸೀರೆ ಕಟ್ಟಿದ್ದೇವೆ. ಕಬ್ಬಿ ಹೊಲಕ್ಕೆ ಬಂದೆ, ಕಬ್ಬಿಗೆ ನೀರು ಹೊಡತ್ತೆ ನೋಡ್ರಿ. ಹೊಡೆದ ಕಬ್ಬಿ ನೀರು ಹೊಡೆದ. ಮೊನ್ನೆ ಹಚ್ಚಿದೇವೆ ಕಬ್ಬು, ಅದಕ್ಕೆ ನೀರು ಹೊಡೆದ. ಬಂದೆ ನಾನು ಕಬ್ಬಿನ ತೋಟಕ್ಕೆ ಬಂದೆ. ನೀರು ಚಾಲು ಮಾಡಿ ಕಬ್ಬಿಗೆ ನೀರು ಬಿಟ್ಟೆ ನಾಡ್ದ. ಗಾಡಿ ತೊಗೊಂಡು ನಡೆದೆ. ಎಲ್ಲರಿಗೆ ನೋಡ್ರಿ, ನಮ್ಮ ಪಪ್ಪಾಯ ಹೊಲ ನೋಡ್ರಿ, ಪಪ್ಪಾಯ ಹೊಲ ನೋಡ್ರಿ. ಈಗ ಪಪ್ಪಾಯ ಹೂವು ಬೀಳತ್ತವ ನೋಡ್ರಿ. ಪಪ್ಪಾಯ ಯಾರು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಲೈಕ್ ಫಾಲೋವರ್ಸ್ ಮಾಡ್ರಿ ನಮಗೆ.